ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ನಾನೊಂದು ಬೆಳಗಿನ ರೊಟೀನ್ ವ್ಲಾಗ್ನ ಮಾಡ್ತಿದ್ದೀನಿ. ಅಂದರೆ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಟೈಮ್ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅಂತೇಳಿ, ಅಥವಾ ಅದರಿಂದ ಈ ಟೈಮ್ ಬ್ಯಾಲೆನ್ಸಿಂದ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ಸೊ ನನ್ನ ದಿನ ಶುರುವಾಗೋದು ಬೆಳಗ್ಗೆ ಆರು ಗಂಟೆಗೆ, ಐದು ಐವತ್ತೈದು ಅಥವಾ ಆರು ಗಂಟೆಗೆ ಎದ್ದೊಳ್ತೀನಿ. ಅಷ್ಟರಲ್ಲಿ ಸಮನ್ಯು ಟೈಕೊಂಡು ಹೋಗೋದಕ್ಕೂ ಕೂಡ ರೆಡಿ ಆಗ್ತಾ ಇರ್ತಾನೆ, ಹಸ್ಬೆಂಡ್ ಕೂಡ ವಾಕಿಂಗ್ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಸೊ ಆರು ಗಂಟೆಗೆ ಎಕ್ಸಾಕ್ಟಾಗಿ ಅವ್ರು ಮನೆ ಬಿಡ್ತಾರೆ. ನಾನಿನ್ನು ಟಿಫನ್ಗೆ ರೆಡಿ ಮಾಡ್ಕೊತೀನಿ. ಟಿಫನು ಅಡುಗೆ ಎರಡೂ ಮಾಡ್ತೀನಿ. ಇವತ್ತು ಬೆಳಗ್ಗೆ ಟಿಫನಲ್ಲಿ ನಾನು ತರಕಾರಿದು ಬಾತ್ ಮಾಡ್ತಿದ್ದೀನಿ, ವೆಜಿಟೇಬಲ್ ಪಲಾವ್ ಜೊತೆಗೆ ಅಡುಗೆ ಕೂಡ ಮುಗಿಸ್ಬಿಡ್ತೀನಿ. ಬೆಳಿಗ್ಗೆ ಟೈಮೇ ಅಡುಗೆ ಮಾಡೋದ್ರಿಂದ ನಾನು ಮಧ್ಯಾಹ್ನ ಬಾಕ್ಸ್ ತೊಗೊಂಡು ಹೋಗಬೇಕು, ಹಸ್ಬೆಂಡ್ ಕೂಡ ಬಾಕ್ಸ್ ಕೊಡಬೇಕು, ಮತ್ತು ನೈಟ್ ಬಂದಾಗ ಅದು ಈಸಿ ಆಗುತ್ತೆ ಅಂತೇಳಿ ನಾನು ಬೆಳಿಗ್ಗೆನೇ ಟಿಫನು ಜೊತೆಗೆ ಅಡುಗೆ ಎರಡೂ ಮಾಡ್ಕೊಂಬಿಡ್ತೀನಿ. ಇನ್ನು ಈ ಥರ ಟಿಫನ್ಗಳು ಮಾಡಬೇಕು ಅಂದಾಗ ಹಿಂದಿನ ದಿನ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿರ್ತೀನಿ. ಬೆಳಗ್ಗೆ ಅದು ಒಗ್ಗರಣೆ ಹಾಕಿ ಬೇಗ ಅಡುಗೆ ಆಗೋಗುತ್ತೆ ಅಂತ. ಮತ್ತು ಮಸಾಲೆ ಏನಾದ್ರು ರುಬ್ಬೋದಿದ್ರೆ ರುಬ್ಬಿ ಕೂಡ ಇಟ್ಬಿಡ್ತೀನಿ. ಬಟ್ ಇವತ್ತು ಮಾಡಿರೋ ಪಲಾವಲ್ಲಿ ನಾನು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಯೂಸ್ ಮಾಡಿದ್ದೀನಿ, ಹಾಗಾಗಿ ಏನೂ ರುಬ್ಬೋದಿರಲಿಲ್ಲ, ಬೇಗನೆ ಆಗೋಯ್ತು. ಇನ್ನು ಟಿಫನ್ಗೆ ಮಾಡಿಟ್ಬಿಟ್ಟು ಅಷ್ಟರಲ್ಲಿ ನಾನು ಒಂದು ಗ್ಲಾಸ್ ಜೀರಿಗೆ ನೀರು ಮಾಡ್ಕೊತೀನಿ. ಜೀರಿಗೆ ನೀರು ಕುಡಿಯೋಷ್ಟರಲ್ಲಿ ಕುಕ್ಕರ್ ವಿಷಿಲೆಲ್ಲ ಹೋಗುತ್ತೆ. ನೋಡಿ, ಈಗ ವೈಟ್ ರೈಸ್ ಇಟ್ಟಿದ್ದೀನಿ, ಸಾಂಬಾರು ರೆಡಿಯಾಗಿದೆ, ಇನ್ನೊಂದು ಕಡೆ ಪಲಾವ್ ಕೂಡ ರೆಡಿಯಾಗಿದೆ. ಇನ್ನು ಸ್ನ್ಯಾಕ್ಸ್ ಬಾಕ್ಸ್ಗಳಿಗೆ ನಾನು ಇವತ್ತು ಆ್ಯಪಲ್ ಹಾಕ್ತಾಯಿದ್ದೀನಿ. ಬಾಕ್ಸ್ಗಳನ್ನೆಲ್ಲ ತೊಳೆದಿಟ್ಟಿರ್ತೀನಿ, ಎಲ್ಲ ಬಾಕ್ಸ್ಗಳನ್ನೂ ಹಸ್ಬೆಂಡ್ ನಂದು ಸಾಮಾನಿದೆಲ್ಲನೂ. ಇನ್ನು ಅದಾದಮೇಲೆ ಏಳು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದೋಗುತ್ತೆ. ಏಳು ಗಂಟೆಯಿಂದ ಏಳುವರೆವರೆಗೂ ಅರ್ಧ ಗಂಟೆ ನಾನು ವಾಕ್ ಹೋಗ್ತೀನಿ. ವಾಕ್ ಹೋಗಿ ಹಾಗೆ ಬರ್ತಾ ಸಾಮಾನ್ಯನ ಏಳುವರೆ ಕರ್ಕೊಂಬರ್ತೀನಿ. ಇವು ಮುಂಚೆ ಅಂದರೆ ಒಂದು ತಿಂಗಳಿಂದ ವಾಕ್ ಹೋಗೋಕ್ಕಾಗಿರಲಿಲ್ಲ, ಯಾಕೆಂದರೆ ನಂಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ತಿತ್ತು. ನಾನು ಅಂದರೆ ಈಗ ತಾನೇ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ನನಗೂ ಟೈಮೆಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಸೆಟ್ ಆಗಿದ್ದೀನಿ, ಇದೊಂದು ರೊಟೀನ್ ಆಗಿಬಿಟ್ಟಿದೆ ಇವಾಗ. ಹಾಗಾಗಿ ಇವಾಗ ವಾಕಿಂಗ್ ಹೋಗೋದಕ್ಕೂ ಕೂಡ ಟೈಮ್ ಸಿಗ್ತಾಯಿದೆ. ಸೊ ಏಳುವರೆಗೆ ಸಾಮಾನ್ಯ ಕರ್ಕೊಂಡು ಬಂದು ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋಷ್ಟರಲ್ಲಿ ಎಂಟು ಗಂಟೆ ಹತ್ತು ನಿಮಿಷ ಆಗುತ್ತೆ. ಅದಾದಮೇಲೆ ನಾನು ಸ್ನಾನ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ಹೊರಡೋಷ್ಟರಲ್ಲಿ ಒಂಬತ್ತುವರೆ. ನಾನು ಒಂಬತ್ತುವರೆಗೆ ಮನೆ ಬಿಡ್ತೀನಿ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸಗಳನ್ನೂ ಮುಗಿಸಿ ಅಡುಗೆನೂ ಆಗೋಗಿರುತ್ತೆ, ಮನೆ ಕ್ಲೀನಿಂಗ್ ಕಸ ಗುಡಿಸಿ ಒರೆಸೋದು ಆಗಿರುತ್ತೆ, ಸ್ನಾನ ಮಾಡಿ ದೇವ್ರ ಪೂಜೆನೂ ಕೂಡ ಮಾಡಿ ನಾನು ಹೊರಡ್ತೀನಿ. ಹಾಗಾಗಿ ನಂಗೆ ಸಂಜೆ ಬಂದಾಗ ಏನೂ ರಿಸ್ಕ್ ಅನಿಸಲ್ಲ. ಸಾಂಬಾರು ಇರುತ್ತೆ, ರೈಸ್ ಅಥವಾ ಮುದ್ದೆ ಮಾಡ್ಕೊಂಡ್ರೆ ಆಯಿತು, ಚಪಾತಿ ಮಾಡಿದ್ರೆ ಆಯಿತು. ಸೊ ನನಗೆ ತುಂಬ ಆರಾಮ ಅಂತ ಅನಿಸುತ್ತೆ ಬೆಳಗ್ಗೆ ಟೈಮ್ನ ಎಲ್ಲ ಕೆಲಸ ಮುಗಿಸಿ ಹೋಗೋದ್ರಿಂದ. ಸೊ ಈಗ ದೇವ್ರ ದೀಪ ಹಚ್ಚಿ ನಾನು ಟಿಫನ್ ಮಾಡಿ ಹೊರಡೋಷ್ಟರಲ್ಲಿ ಒಂಬತ್ತುವರೆ ಆಗುತ್ತೆ. ಸೊ ಇದಾಗಿರುತ್ತೆ ಫ್ಯಾಮಿಲಿ ನನ್ನ ಬೆಳಗಿನ ರೊಟೀನ್. ಹಾಗೆ ನನಗೆ ಒಬ್ಬರು ಮೆಸೇಜ್ ಮಾಡಿದ್ರಿ, ನೀವು ದುಡ್ಡುಗೋಸ್ಕರ ಕೆಲಸ ಮಾಡೋದಾ ಅಥವಾ ನಿಮ್ಮ ಪ್ಯಾಷನ್ಗೋಸ್ಕರ ಕೆಲಸ ಮಾಡ್ತಿರೋದಾ, ಮತ್ತೆ ಕೆಲಸಕ್ಕೆ ಹೋಗೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಾ, ಒಬ್ಬರೇ ದುಡಿದ್ರೆ ಬೆಂಗಳೂರಲ್ಲಿ ಜೀವನ ಸಾಗ್ಸೋಕ್ಕಾಗಲ್ವಾ ಅಂತ ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ಕೇಳಿದ್ದೀರಾ, ನಾನು ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಡ್ತೀನಿ ಈ ವಿಡಿಯೋದಲ್ಲೇ. ಹಾಗೆ ನಾನು ಏನಕ್ಕೆ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ I hope ನಿಮ್ಗೆ ಅದು ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ.
ಅಂದರೆ ನನ್ನ ಥರನೇ ಥಿಂಕ್ ಮಾಡೋರಿಗೆ ಹೌದಲ್ವಾ ಅಂತ ಅನ್ನಿಸ್ಬೋದು, ನನಗೆ ಆಪೋಸಿಟಾಗಿ ಯೋಚನೆ ಮಾಡೋರಿಗೆ ಏನು ಇವ್ರು ಹೇಳ್ತಿದ್ದಾರೆ ಅಂತ ಅನಿಸ್ಬೋದು. ಸೊ ನೀವು ಅದನ್ನು ನೋಡಿ ಒಂದು ಕ್ಲಾರಿಫಿಕೇಷನ್ ತಗೊಳ್ಬೋದು.
So yes family, welcome back. So ನನ್ನ ಬೆಳಗಿನ ರೊಟೀನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೀನಿ ಈ ವ್ಲಾಗಲ್ಲಿ. ಅಂದರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಯಾವ ರೀತಿ ಟೈಮ್ ಬ್ಯಾಲೆನ್ಸ್ ಮಾಡ್ಕೊತೀನಿ ಅಂತ. ಹಾಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಗೊತ್ತಾದಮೇಲೆ ತುಂಬ ಜನ ಅದ್ರ ರಿಲೇಟೆಡ್ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ, ಮತ್ತು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದೀರಾ. ಸೊ ಎಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ. ಒಂದು ಫುಲ್ ಡೇ ವ್ಲಾಗ್ ಥರ ಮಾಡ್ತೀನಿ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಟೈಮ್ ಕೊಡ್ತೀನಿ, ಎಷ್ಟೊತ್ತಿಗೆ ಮನೆ ಬಿಡ್ತೀನಿ, ಸೊ ಇದೆಲ್ಲನೂ ನಾನು ಖಂಡಿತವಾಗ್ಲೂ ಡೀಟೇಲ್ಸ್ನ ಹೇಳ್ತೀನಿ. ಮತ್ತು ಇನ್ನೊಬ್ಬರು ಕೇಳಿದ್ರಿ, ನೀವು ಕೆಲಸ ಮಾಡೋದು ಪ್ಯಾಷನ್ಗೋಸ್ಕರನೋ ದುಡ್ಡಿಗೋಸ್ಕರನ ಅಂತ. ಸೊ ನನಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಯಾಕೆಂದರೆ ನೀವು ಕೇಳಿದ ಕ್ವಶನ್ ನಂಗೆ ಸ್ವಲ್ಪ ಓಕೆ ಇದಕ್ಕೆ ನಾನು ರಿಪ್ಲೈ ಮಾಡಬೇಕು ಅಂತ ಅನ್ನಿಸ್ತು. ಏನಂದರೆ ನಾನೇನು ಕೋಟ್ಯಾಧೀಶ್ವರಳಲ್ಲ, ಪ್ಯಾಷನ್ಗೋಸ್ಕರ ಕೆಲಸ ಮಾಡ್ತೀನಿ, ನಂಗೆ ದುಡ್ಡು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಖುಷಿಗೋಸ್ಕರ ಹೋಗಿ ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಅಫ್ಕೋರ್ಸ್ ದುಡ್ಡುಗೋಸ್ಕರನೇ ನಾನು ಕೆಲಸ ಮಾಡೋದು.
ಏನು ಹೇಳ್ತಿದ್ದೆ ಅಂದರೆ, ನಾನೇನು ಅದೇ ದೊಡ್ಡ ಏನೋ ಕೋಟ್ಯಾಧೀಶ್ವರಳಲ್ಲ, ಓಕೆ ನನಗೆ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ ನಾನು ಹೋಗಿ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ. ಅಫ್ಕೋರ್ಸ್ ನಾನು ದುಡ್ಡುಗೋಸ್ಕರನೇ ಕೆಲಸ ಮಾಡೋದು. ಯಾರೇ ಆಗಲಿ ಹೊರಗಡೆ ಹೋಗಿ ದುಡಿತಾ ಇದ್ದಾರೆ ಅಂದರೆ ಅವ್ರು ಏನೋ ಒಂದು ತಿಂಗ್ಳಿಗೆ ಬರುತ್ತೆ ಅಂತಲೇ ದುಡಿಯೋದು. ಸೊ ನಾನು ಅದೇ ರೀಸನ್ನಿಂದಲೇ ಖಂಡಿತವಾಗ್ಲೂ ನನ್ನ ಪ್ಯಾಷನ್ನು, ಸೊ ನನಗೆ ಇರೋಕ್ಕಾಗಲ್ಲ ಆ ಥರ ಎಲ್ಲ ಏನಿಲ್ಲ. ಅಂಡ್ ಇನ್ನೊಂದು ರೀಸನ್ ಏನು ಅಂದರೆ, ನನಗೆ ಮನೇಲಿ ಇರೋದು ಸ್ವಲ್ಪ ಕಷ್ಟ. ಯಾಕೆಂದರೆ ನಾನು ಒಂದು ವರ್ಷ ಮನೆಯಲ್ಲೇ ಇದ್ದೆ, ಹಾಗಾಗಿ ಒಂದು ವರ್ಷ ಮನೇಲಿದ್ದು ಆ ಒಂದು ವರ್ಷ ಪೂರ್ತಿ ನನಗೆ ವೇಸ್ಟ್ ಅಂತ ಅನ್ನಿಸ್ತು. ಒಂದು ವರ್ಷ ಪೂರ್ತಿ ಏನೂ ಯೂಸ್ಫುಲ್ ಇರಲಿಲ್ಲ. ಬರೀ ತಿಂತಾಯಿದ್ದೆ, ಬೆಳಗ್ಗೆ ಎದ್ದು ಸ್ಕೂಲಿಗೆ ರೆಡಿ ಮಾಡಿಸಿ ಅವನಿಗೆ ಕಳಿಸ್ತಿದ್ದೆ, ತಿನ್ನೋದು, ಟಿ ವಿ ನೋಡೋದು, ಮತ್ತು ಮಲ್ಕೊಳ್ಳೋದು, ಟಿ ವಿ ಮೊಬೈಲ್ ನೋಡೋದು, ಇಷ್ಟೇ ಮಾಡ್ತಿದ್ದೆ ಹೊರತು ಯೂಸ್ಫುಲ್ ಆಗೋದು ಒಂದು ಪ್ರೊಡಕ್ಟಿವ್ ಥರ ನಂದು ಒಂದು ಕೂಡ ಒಂದೇ ಒಂದು ದಿನ ಕೂಡ ಒಂದು ಪ್ರೊಡಕ್ಟಿವ್ ಡೇ ಇದು, ಓಕೆ ಇಷ್ಟು ಯೂಸ್ಫುಲ್ ಆಯಿತು ಅಥವಾ ಇಷ್ಟು ಕೆಲಸ ಮಾಡಿದ್ದೀನಿ ಅನ್ನೋ ದಿನಗಳೇ ಇಲ್ಲ ಒಂದು ವರ್ಷ ಪೂರ್ತಿ. ಸೊ ಅಷ್ಟು ಒಂದು ವರ್ಷ ಪೂರ್ತಿ ನಾನು ವೇಸ್ಟ್ ಮಾಡಿದ್ನಲ್ಲ ಅಂತ ನನಗೊಂದು ಗಿಲ್ಟ್ ಇರ್ತಿತ್ತು. ಅಂದರೆ ಯಾವಾಗಲೂ ಅನಿಸ್ತಾ ಇತ್ತು, ಇಷ್ಟು ದಿವಸ ಸುಮ್ಮನೆ ವೇಸ್ಟ್ ಮಾಡ್ತಿದ್ದೀನ ವೇಸ್ಟ್ ಮಾಡ್ತಿದ್ದೀನಲ್ಲ ಅಂತ ಅನ್ನಿಸ್ತಾನೆ ಇತ್ತು. ಕೆಲ್ಸಕ್ಕೆ ಹೋದರೆ ಅಟ್ಲೀಸ್ಟ್ ಕೆಲಸ ಮಾಡ್ದಂಗೆ ಆಗುತ್ತೆ, ಆ್ಯಕ್ಟಿವ್ ಆಗಿರ್ತೀನಿ, ಹೊಸದೇನೋ ಕಲಿಯೋ ಸಿಗುತ್ತೆ, ಜೊತೆ ಜೊತೆಗೆ ದುಡ್ಡು ಬರುತ್ತೆ ಅನ್ನೋದು ಕೂಡ ಇತ್ತು. ಹಾಗಾಗಿ ನಾನು ಕೆಲಸ ಮಾಡಬೇಕು ಅಂತ ಶುರು ಮಾಡಿದ್ದು. ಹಾಗೆ ಮತ್ತು ಆ ಕ್ವಶನಲ್ಲಿ ಏನು ಪೂರ್ತಿಯಾಗಿ ಅಂದರೆ, ಒಬ್ಬರು ದುಡಿಯೋದೇ ಸಾಕಾಗಲ್ವ ಬೆಂಗಳೂರಲ್ಲಿ, ಇಬ್ಬರು ದುಡಿಲೇಬೇಕಾ ಅನ್ನೋದೊಂದು ಕೂಡ ಇತ್ತು. ಸೊ ಒಬ್ಬರು ದುಡಿಯೋದು ಸಾಕಾಗಲ್ಲ ಅಂತ ನಾನು ಹೇಳಲ್ಲ, ಯಾಕೆಂದರೆ ಒಬ್ಬರೇ ದುಡಿದು ಮನೆ ನಡ್ಸೋದು ಕೂಡ ಇದೆ, ಇಬ್ಬರು ಕೂಡ ದುಡಿತಾರೆ, ಜೀವನ ಮಾಡೋಕ್ಕಾಗಲ್ಲ ಅಂತಲ್ಲ. ನಾನು ಒಂದು ಕ್ಲಿಯರ್ ಮಾಡ್ತೀನಿ ಇಲ್ಲಿ, ನಾನು ಅಫ್ಕೋರ್ಸ್ ದುಡ್ಡುಗೋಸ್ಕರ ಕೆಲಸ ಮಾಡ್ತಿದ್ದೀನಿ, ಬಟ್ ಜೀವನನೇ ನಡೀತಾ ಇಲ್ಲ ಅನ್ನೋದು ಕೂಡ ಏನೂ ಇಲ್ಲ, ಟಚ್ ವುಡ್. ಅಂದರೆ ಬಟ್ ಏನಂದರೆ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದಕ್ಕಿಂತ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ನಮಗೂ ಒಂದು ಮೈಂಡ್ ರಿಲ್ಯಾಕ್ಸಿಂಗ್. ಅಫ್ಕೋರ್ಸ್ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಸ್ಟ್ರೆಸ್ ಇರುತ್ತೆ, ಓಡಾಟ ಇರುತ್ತೆ, ಬೆಳಗ್ಗೆ ಹೊತ್ತು ಬೇಗ ಎದ್ದೇಳಬೇಕು, ಕೆಲಸ ಮಾಡಬೇಕು, ಇದೆಲ್ಲವೂ ಇರುತ್ತೆ. ಬಟ್ ಒಂದು ಟೈಮ್ನಲ್ಲಿ ಓಕೆ ನಾನು ಏನೋ ಮಾಡ್ತಾಯಿದ್ದೀನಿ, ಏನೋ ಒಂದು
ಏನಂತಾರೆ, ಆ ಸೆಲ್ಫ್ ಹ್ಯಾಪಿನೆಸ್ ಇರುತ್ತಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಕೆಲ್ಸಕ್ಕೆ ಹೋಗ್ಬಿಟ್ರೆ ಆರಾಮಾಗಿರ್ತೀವಿ ಅಂತಲ್ಲ, ಕೆಲ್ಸಕ್ಕೆ ಹೋದರೆ ಜಾಸ್ತಿ ರಿಸ್ಕ್ ಇದೆ. ನಾನು ಅದನ್ನು ಒಪ್ಕೊಳ್ತೀನಿ, ತುಂಬಾ ರಿಸ್ಕ್ ಇದೆ. ಟ್ರಾವೆಲ್ ಮಾಡಬೇಕು, ಎರಡು ಒಂದು ಅವರ್ ಒಂದೂವರೆ ಅವರಷ್ಟು ಟ್ರಾವೆಲಿಂಗ್ ಹೋಗೋ ಹೊಟ್ಟೋಗುತ್ತೆ. ಮನೆಯಲ್ಲಿ ಬೆಳಿಗ್ಗೆ ಬೇಗ ಇದೆಲ್ಲ ಕೆಲಸ ಮಾಡಬೇಕು, ಅದ್ರ ಟೈಮ್ಗೆ ಮಕ್ಳುಗಳನ್ನ ಓದಿಸ್ಬೇಕು, ಮನೆಯವ್ರಿಗೆ ಏನು ಅಡುಗೆ ಮಾಡಿಕೊಡ್ಬೇಕು, ನಾವು ನಮ್ಮ ಸೆಲ್ಫ್ ಕೇರ್ ಮಾಡ್ಕೋಬೇಕು. ಸೊ ಇದೆಲ್ಲವೂ ಇರುತ್ತೆ ಖಂಡಿತವಾಗ್ಲೂ. ಬಟ್ ಅದೇನೇ ಅದ್ರ ಜೊತೆಗೆ ಇದು ಒಂದು ಹ್ಯಾಪಿನೆಸ್ ಅನ್ನೋದೊಂದು ಕೂಡ ಇರುತ್ತೆ. ಓಕೆ, ನಾನೇನೋ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಇನ್ನು ಒಬ್ಬರೇ ದುಡ್ದು ಮನೆ ನಡ್ಸೋಕ್ಕಾಗಲ್ವಾ ಅಂದರೆ ನಡೆಸ್ಬೋದು. ಯಾಕಂದರೆ ನನಗೆ ಒಂದು ವರ್ಷದಿಂದ ಕೆಲಸನೇ ಮಾಡಿಲ್ಲ. ಸೊ ನೀವು ಆಗ ಥಿಂಕ್ ಮಾಡ್ಬೋದಿತ್ತು, ಓಕೆ ಒಬ್ಬರೇ ನೋ ದುಡ್ದು ಮನೆ ಕೂಡ ನಡೆಸ್ಬೋದು, ಯಾಕೆಂದರೆ ನಾನು ಒಂದು ವರ್ಷ ಕೆಲಸನೇ ಮಾಡಿಲ್ಲ. ಆ ಟೈಮಲ್ಲಿ ಕೂಡ ನಮ್ಮ ಲೈಫ್ ಸ್ಟೈಲ್ ಏನೂ ಚೇಂಜ್ ಆಗಿಲ್ಲ, ಸೇಮ್ ನಡೀತಾ ಇತ್ತು, ಏನು ಡಿಫ್ರೆನ್ಸ್ ಅಂತಲೇ ಅನಿಸಿಲ್ಲ. ಸೊ ಹಾಗಾಗಿ ಕೆಲಸ ನಮ್ಮ ಮನೇಲಿ ನಾನು ಕೆಲಸ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಏನಿಲ್ಲ. ನೀನು ಕೆಲಸ ಮಾಡಿದ್ರೇ ನಮ್ಮ ಜೀವನ ಸಾಗ್ಸೋದು ಸಾಕಬೇಕು ಅಂತಲೂ ಇಲ್ಲ. ಬಟ್ ನನಗೆ ಅಂದ್ಬಿಟ್ಟು ಓಕೆ ಏನೋ ಯಜಮಾನ್ರು ದುಡ್ಕೊಬಂದು ಹಾಕ್ತಾಯಿದ್ದಾರೆ, ನನಗೇನು ಕೆಲ್ಸಕ್ಕೆ ಹೋಗಬೇಕು ಅಥವಾ ನಾನೇನು ದುಡಿಬೇಕು, ನಾನು ಆರಾಮಾಗಿ ಮನೇಲಿ ಇರ್ತೀನಿ ಅನ್ನೋ ಥರದ್ದು ನನಗೆ ಆ ಥರ ಆ ಮೈಂಡ್ಸೆಟ್ ಬಂದೇ ಇಲ್ಲ. ಮುಂಚೆಯಿಂದನೂ ನಾನು ಮದುವೆ ಆದಮೇಲೂ ಕೂಡ ಒಂದು ಮೂರು ವರ್ಷ ನಾಲ್ಕು ವರ್ಷ ಅಂದರೆ ಸಾಮಾನ್ಯ ಹುಟ್ಟಿ ಅವನು ಒಂದು ಮೂರು ವರ್ಷ ಆಗೋವರೆಗೂ ನನಗೆ ಆವಾಗ ಅನಿಸ್ತಾನೆ ಇತ್ತು, ಅಯ್ಯೋ ಇದೇನು ನನ್ನ ಮದುವೆ ಆಗ್ಬಿಡ್ತು, ಮನೇಲೇ ಇದ್ದೀನಿ, ಏನು ಮಾಡಲಿ ನಾನು, ಮಗು ಬೇರೆ ಆಗ್ಬಿಡ್ತು, ಇನ್ನು ಮುಂದೆ ನಾನು ಏನು ಮಾಡೋಕ್ಕಾಗಲ್ವಾ, ಕೆಲಸ ಮಾಡೋಕ್ಕಾಗಲ್ವಾ ಅಂತ ಯೋಚನೆ ಮಾಡಿ ಮಾಡಿ ಸು ಸುಮ್ಮನೆ ಕೂತ್ಕೋಬಾರ್ದಲ್ಲ ಸುಮ್ಮನೆ ಕೂತ್ಕೋಬಾರ್ದಲ್ಲ ಅಂತ ಯೋಚನೆ ಮಾಡಿ ಮಾಡಿ ಆವಾಗ ಮಾಡಿದ್ದೇನೆ ನಾನು. ಟೀಚರ್ ಟ್ರೈನಿಂಗ್ ಎಕ್ಸಾಮ್ ತೊಗೊಂಡಿದ್ದು, ಕ್ಲಾಸ್ಗಳಿಗೆ ಹೋಗ್ತಿದ್ದೆ, ಇವಿ ಈವ್ನಿಂಗ್ ಕ್ಲಾಸ್ಗಳಿಗೆ ಹೋಗ್ತಿದ್ದೆ, ಸ್ಯಾಟರ್ಡೆ ಸಂಡೇ ಕ್ಲಾಸ್ಗಳಿಗೆ ಹೋಗ್ತಿದ್ದೆ. ಸಾಮಾನ್ಯನ ಎತ್ಕೊಂಡು ಜೊತೇಲಿ ಕರ್ಕೊಂಡು ಹೋಗ್ತಾಯಿದ್ದೆ. ಇಲ್ಲ ಹಸ್ಬೆಂಡ್ ಇರ್ತಿದ್ರು ಶನಿವಾರ ಭಾನುವಾರ ಬಿಟ್ಬಿಟ್ಟು ಹೋಗ್ತಿದ್ದೆ. ಏನಕ್ಕೆ ಅಂದರೆ ಅದೇ ಸ್ಕೂಲ್ಗಳಲ್ಲಿ ಕೆಲಸ ಮಾಡಿದ್ರೆ ಹಾಫ್ ಡೇಗೆ ಮುಗಿಯುತ್ತೆ, ಸೊ ಬಂದು ನಾನು ಸಾಮಾನ್ಯ ನೋಡ್ಕೋಬೋದು ಅನ್ನೋ ಒಂದು ಇಂಟೆನ್ಷನಿಂದ ನಾನು ಆವಾಗಲೂ ಕೂಡ ಸುಮ್ಮನೆ ಕೂತ್ಕೊಂಡಿಲ್ಲ. ಅಂದರೆ ಅವ್ನು ಮೂರು ವರ್ಷ ನಾನು ಗ್ಯಾಪ್ ತೊಗೊಂಡಿದ್ದು ನಿಜ, ಮದುವೆ ಆಯಿತು, ಮಗು ಆಯಿತು, ಸೊ ಒಂದು ಮೂರು ನಾಲ್ಕು ವರ್ಷ ಗ್ಯಾಪ್ ತೊಗೊಂಡಿದ್ದು. ಅದಾದಮೇಲೆ ಮತ್ತೆ ನಾನು ಶುರು ಮಾಡಿಕೊಂಡೆ. ಕೋವಿಡ್ ಬಂತು, ಅದಾದಮೇಲೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಸಿಕ್ತು ನನಗೆ. ವರ್ಕ್ ಫ್ರಮ್ ಹೋಮಲ್ಲಿ ಆಲ್ಮೋಸ್ಟ್ ಮೂರು ವರ್ಷ ಮೂರುವರೆ ವರ್ಷ ಕೆಲಸ ಮಾಡಿದ್ದೀನಿ ನಾನು, ಮೂರು ವರ್ಷದಷ್ಟು ಅಂತೂ ಕೆಲಸ ಮಾಡಿದ್ದೀನಿ. ಆಮೇಲೆ ಮತ್ತೆ ಈಗ ಒಂದು ವರ್ಷ ಬ್ರೇಕ್ ಆಯಿತು. ಈ ಒಂದು ವರ್ಷ ನನಗೆ ಝೀರೋ ಅನ್ನಿಸ್ತು. ಸೊ ನನಗೆ ಝೀರೋನಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ. ಅದು ಎಲ್ಲ ಥರನೂ ಆಗಿರ್ಬೋದು, ಅರ್ನಿಂಗ್ಸಲ್ಲಿ ಆಗ್ಬೋದು, ಅಥವಾ ನಾನು ಆ್ಯಕ್ಟಿವ್ ಆಗಿರೋದಾಗಿರ್ಬೋದು, ಅಥವಾ ಒಂದು ಪ್ರೊಡಕ್ಟಿವ್ ಆಗಿರೋದಿರ್ಬೋದು, ಎಲ್ಲಾದ್ರೂ ನಂಗೆ ಝೀರೋ ಥರ ಇರೋದು ಇಷ್ಟ ಇಲ್ಲ. ಅಟ್ಲೀಸ್ಟ್ ನನಗೆ ಖುಷಿ ಕೊಡೋದಾದರೂ ನಾನು ಮಾಡಬೇಕು. ಹಾಗಾಗಿ ಓಕೆ ಮತ್ತೆ ಕೆಲಸ ಮಾಡೋಣ ಅಂತ ಡಿಸೈಡ್ ಮಾಡಿ ಒಂದೊಳ್ಳೆ ಕೆಲಸ ಸಿಕ್ತು, ಒಂದೊಳ್ಳೆ ಟೈಮಿಂಗ್ಸ್ ಇರೋದು, ಫಿಕ್ಸ್ ಟೈಮಿಂಗ್ಸ್ ಥರ, ಹೋಗಿ ಬರೋದಕ್ಕೆ ಈಸಿ ಥರ, ಎಲ್ಲದಕ್ಕೂ ಅಡ್ಜಸ್ಟ್ ಆಗೋ ಥರ ಆಯಿತು. ಹಾಗಾಗಿ ಸರಿ ಹೋಗಿ ಮಾಡ್ತೀನಿ ಅಂತ ಹೇಳಿದೆ. ಆ್ಯಂಡ್ ಕೆಲಸ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದಾಗ ಮನೆಯವ್ರದ್ದು ಹೆಲ್ಪು ಅಥವಾ ಸಪೋರ್ಟು ಎರಡೂ ಇರಬೇಕು. ಒಂದು ಅವ್ರು ನಮಗೆ ಎಲ್ಲ ಥರದಲ್ಲೂ ಹೆಲ್ಪ್ ಮಾಡಬೇಕು. ಈಗ ಏನೋ ಒಂದು ಕೆಲಸ ಅರ್ಜೆಂಟ್ ಇರುತ್ತೆ, ಮನೆ ಕೆಲಸಗಳಾಗಿರಲ್ಲ ಅಂದರೆ ಅವ್ರು ಅರ್ಥ ಮಾಡ್ಕೋಬೇಕು, ಅಥವಾ ಬಂದು ಸಾಧ್ಯ ಆದರೆ ಸಹಾಯ ಕೂಡ ಮಾಡಬೇಕು. ಸರಿ ನೀನು ಒಬ್ಬಳೇ ಮಾಡಬೇಡ, ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅನ್ನೋ ಥರ. ಇನ್ನೊಂದು ಒಂದು ಸಪೋರ್ಟ್ ಇರಬೇಕು, ನೀನು ಹೋಗಿ ಮಾಡು ಆಗುತ್ತೆ, ನೋ ಪ್ರಾಬ್ಲಮ್, ನಾವು ಇಬ್ಬರೂ ಶೇರ್ ಮಾಡೋಣ, ಅಥವಾ ನಾವು ಮನೇಲಿರೋರು ಅಷ್ಟು ಜನನೂ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋಣ, ನೀವು ಆರಾಮಾಗಿ ಹೋಗಿ ಕೆಲಸ ಮಾಡು ಅಂತ ಸಪೋರ್ಟ್ ಕೂಡ ಇರಬೇಕು. ಸೊ ಇದೆರಡು ಇದ್ದಾಗ ಕೆಲಸ ಮಾಡ್ಬೋದು. ಸೊ ಇದಷ್ಟೇ ಫ್ಯಾಮಿಲಿ ಒಂದು ಕ್ಲಿಯರ್ ನಾನೊಂದು ಕ್ಲಿಯರ್ ಮಾಡಿದ್ದೀನಿ.
ಏನಂದರೆ ಖಂಡಿತವಾಗ್ಲೂ ಪ್ಯಾಷನ್ಗೋಸ್ಕರ ನನಗೆ ಅಯ್ಯೋಯ್ಯೋ ನನಗೆ ಇರೋಕ್ಕೆ ಆಗಲ್ಲ, ನನಗೆ ಎಷ್ಟೊಂದಿದೆ, ಕೋಟಿ ಇದೆ ನನ್ನ ಹತ್ರ, ಆದರೂ ನಾನು ಕೆಲಸ ಮಾಡ್ತೀನಿ ಅಂತಲ್ಲ. ಆ ಥರನೂ ಮಾಡೋರು ಇರ್ತಾರೆ. ಈಗ ತುಂಬ ಅಂದರೆ ರಿಚ್ ಕಿಡ್ಗಳಿರ್ತಾರೆ, ಬಟ್ ಅವರು ಕೂಡ ಕೆಲಸ ಮಾಡ್ತಿರ್ತಾರೆ. ಯಾರು ಮನೇಲಂತೂ ಕುತ್ಕೊಳ್ಳಲ್ಲ, ಹೋಗಿ ಹೊರಗಡೆ ದುಡಿಯೋದು ಅವ್ರಿಗೇನು ಗೊತ್ತು, ಅಥವಾ ಅವ್ರಿಗೆ ಅವ್ರು ಏನು ಫೀಲ್ಡಲ್ಲಿ ಇರ್ತಾರೆ ಅದನ್ನು ಮಾಡ್ತಾನೆ ಇರ್ತಾರಲ್ವ. ಸೊ ಅದನ್ನು ನಾವು ಎಕ್ಸಾಂಪಲಾಗಿ ತೊಗೋಬೋದಲ್ಲ. ಸೊ ಇವ್ರ ಹತ್ರ ಇಷ್ಟೊಂದಿದೆ, ದುಡ್ಡಿದೆ, ಇಷ್ಟೊಂದು ತಂದೆ ಮನೆ ಕಡೆ ಇಷ್ಟಿದೆ, ಗಂಡನ ಮನೆ ಕಡೆ ಇಷ್ಟಿದೆ, ಆದರೂ ಹೋಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದಲ್ವ. ಆ್ಯಕ್ಟ್ರೆಸ್ಗಳಿರ್ಬೋದು, ಅವರೆಲ್ಲ ಎಷ್ಟು ಅಂದರೆ ಎಷ್ಟು ಅರ್ನಿಂಗ್ಸ್ ಮಾಡಿರ್ತಾರೆ, ಅಥವಾ ಎಷ್ಟು ಅವರು ಅಂದರೆ ಅವ್ರದ್ದು ಜೀವನಕ್ಕಾಗೋಷ್ಟು ಅವ್ರು ದುಡ್ದಿರ್ತಾರೆ, ಆದರೂ ಸ್ಟಿಲ್ ಅವ್ರು ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಹೀರೋಯಿನ್ ಆಗಿ ಇಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ಪಾತ್ರಕ್ಕೆ ಹೋಗ್ತಾರೆ, ಅಕ್ಕನ ಪಾತ್ರಕ್ಕೆ ಹೋಗ್ತಾರೆ, ಅದಾದಮೇಲೆ ಸಪೋರ್ಟಿಂಗ್ ರೋಲ್ ಹೋಗ್ತಾರೆ, ಅದಾದಮೇಲೆ ತಾಯಿ ಕ್ಯಾರೆಕ್ಟರ್ ಮಾಡ್ತಾರೆ. ಒಟ್ಟಲ್ಲಿ ಅವ್ರು ಕೆಲಸ ಮಾಡ್ತಾನೆ ಇರ್ತಾರೆ. ಮತ್ತು ಅವ್ರನ್ನೂ ನಾವು ಅನ್ಕೋಬೋದಲ್ವ, ಇವ್ರಿಗೆ ಹಂಗಾರೆ ಜೀವನ ಮಾಡೋಕ್ಕಾಗಲ್ವಾ ಅಂತ. ಸೊ ಅಫ್ಕೋರ್ಸ್ ಅವ್ರ ಜೀವನ ಮಾಡೋಕ್ಕಾಗತ್ತೆ, ಅವ್ರು ಬೇರೆ ಬೇರೆ ದಾರಿಗಳಿರುತ್ತೆ, ಅವ್ರ ಇನ್ವೆಸ್ಟ್ಮೆಂಟ್ಗಳಿರುತ್ತೆ, ಅಥವಾ ಅವ್ರ ಫ್ಯಾಮಿಲಿನೇ ಬ್ಯಾಕ್ಗ್ರೌಂಡೇ ಚೆನ್ನಾಗಿರುತ್ತೆ. ಸೊ ಅವ್ರು ದುಡಿಲೇಬೇಕು ಅಂತಿಲ್ಲ, ಬಟ್ ಸ್ಟಿಲ್ ಅವ್ರು ಕೆಲಸ ಮಾಡ್ತಿರ್ತಾರೆ. ಅವ್ರ ವಯಸ್ಸಾದ್ಮೇಲೂ ಒಂದು ಸಪೋರ್ಟಿಂಗ್ ರೋಲ್ಗಾದರೂ ಹೋಗಿ ಕೆಲಸ ಮಾಡ್ತಾಯಿರ್ತಾರೆ. ಸೊ ಅದನ್ನು ನಾವು ಎಕ್ಸಾಂಪಲಾಗಿ ತೊಗೋಬೋದು. ಅಂದರೆ ಕೈಲಿ ಆಗೋವರೆಗೂ ದುಡಿತಾ ಇರಬೇಕು, ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಏನು ನಮ್ಗೆ ಬಂದಿದ್ದು ಅಂದರೆ ನೀವು ಹೋಗಿ ಹೊರಗಡೆನೇ ಕೆಲಸನೇ ಮಾಡಬೇಕು ಅಂತಿಲ್ಲ. ನಿಮ್ಗೆ ಏನು ಬರುತ್ತೆ, ಕೆಲವ್ರಿಗೆ ಟೈಲರಿಂಗಲ್ಲಿ ಚೆನ್ನಾಗಿ ಕಲ್ತಿರ್ತೀರ, ಕೆಲವ್ರು ಬ್ಯೂಟಿಷಿಯನ್ ಆಗಿರ್ತೀರ, ಕೆಲವರು ಬಿಸ್ನೆಸ್ ಮಾಡೋದು ಚೆನ್ನಾಗಿ ಬರುತ್ತೆ, ಕೆಲವ್ರಿಗೆ ಹೊರಗಡೆ ಹೋಗಿ ದುಡಿಯೋದು ಬರುತ್ತೆ, ಅಥವಾ ಇನ್ನೊಬ್ರಿಗೆ ಕಂಪ್ಯೂಟರ್ ಬರ್ತಿರುತ್ತೆ, ಅಥವಾ ಇನ್ನೊಂದು ಏನೋ ಒಂದು ಬರ್ತಾ ಇರುತ್ತೆ, ಆರ್ಟ್ ವರ್ಕ್ಗಳು ಬರುತ್ತೆ, ಅಥವಾ ಕುಕ್ಕಿಂಗ್ ಚೆನ್ನಾಗಿ ಮಾಡ್ತಿರ್ತೀರ. ನಿಮ್ಗೆ ಏನು ಬರುತ್ತೆ ಅದರಲ್ಲಿ ಏನಾದರೂ ಅರ್ನಿಂಗ್ಸ್ ಮಾಡೋ ಥರ ನಾವು ದಾರಿ ಮಾಡ್ಕೋಬೇಕು. ಕಲ್ತಿದ್ದು ವೇಸ್ಟ್ ಆಗಬಾರ್ದು. ನನಗೆ ಇನ್ನೊಂದು ಏನಂದರೆ ತುಂಬ ಚೆನ್ನಾಗಿ ಓದಿಸಿರ್ತಾರೆ ಮನೆಗಳಲ್ಲಿ, ಮದುವೆಗಿಂತ ಮುಂಚೆ ಇಂಜಿನಿಯರಿಂಗ್ ಮಾಡಿಸಿರ್ತಾರೆ, ಡಿಗ್ರಿ ಮಾಡಿಸಿರ್ತಾರೆ, ಅಥವಾ ಇನ್ನೊಂದು ಏನೋ ಓದಿಸಿರ್ತಾರೆ. ಬಟ್ ಮದುವೆ ಮಾಡ್ಕೊತಾರೆ, ಮದುವೆ ಮಾಡ್ಕೊಂಡ್ಮೇಲೆ ಅವ್ರು ಏನು ಅದನ್ನು ಯೂಸ್ಫುಲ್ಲೇ ಮಾಡ್ಕೊಳ್ಳಲ್ಲ. ಮಗು ಆಗುತ್ತೆ, ಮನೇಲಿ ಇರ್ತಾರೆ, ಹೌಸ್ ವೈಫ್ ಥರ ಇರ್ತಾರೆ. ಸೊ ಆ ಥರ ಹೌಸ್ ವೈಫ್ ಥರ ಇರೋದಕ್ಕೆ ಅಷ್ಟು ಕಷ್ಟಪಟ್ಟು ಫ್ಯಾ ಅಪ್ಪ ಅಮ್ಮನ ಕೈಲಿ ಓದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ನಾಲೆಜ್ ಬರೋದಕ್ಕೆ ಏನು ಓದ್ಕೋಬೇಕು ಅಷ್ಟು ಓದ್ಕೊಂಡಿದ್ರೆ ಸಾಕು. ಅಷ್ಟೆಲ್ಲ ಓದಿಸಿ ಅದನ್ನು ಯೂಸ್ಫುಲ್ ಮಾಡ್ಕೊ ನಂಗೆ ಆ ಥರದವ್ರು ನೋಡಿದಾಗಲೂ ಬೇಜಾರಾಗುತ್ತೆ, ಇವ್ರು ಯಾಕೆ ಯೂಸ್ಫುಲ್ ಇದನ್ನು ಯೂಸ್ ಮಾಡ್ಕೊತಿಲ್ಲ, ಇವ್ರು ಯಾಕೆ ಇದನ್ನು ವೇಸ್ಟ್ ಮಾಡ್ತಿದ್ದಾರೆ ಅಂತ. ಅಂದರೆ ಕೆಲಸನೇ ಮಾಡಬೇಕು, ಹೊರಗಡೆ ಹೋಗಿ ದುಡಿಯೋದೇ ಒಂದೇ ಯೂಸ್ಫುಲ್ ಅಂತಲ್ಲ, ಅಟ್ಲೀಸ್ಟ್ ಅದರಿಂದ ಬೇರೆ ಏನಾದರೂ ಅರ್ನಿಂಗ್ಸ್ ಬರೋ ಥರ, ಅಥವಾ ಓದಿರೋದಕ್ಕೂ ಒಂದು ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಪ್ಪ, ನಾನು ಇದು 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 ಕಲ್ತಿದ್ದೆ, ಸೊ ಇದು ಯೂಸ್ಫುಲ್ ಆಗ್ತಿದೆ ಅಂತ ಅನಿಸ್ಬೇಕು. ಓದೋದಾಗಿರ್ಬೋದು ಅಥವಾ ಇನ್ನೊಂದು ಆರ್ಟ್ ವರ್ಕ್ ಕಲ್ತಿರೋದಾಗಿರ್ಬೋದು. ನೀವು ಆರ್ಟ್ ವರ್ಕ್ ಕಲ್ತ್ಬಿಟ್ಟು ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಏನು ಯೂಸ್ಫುಲ್ ಹೇಳಿ? ಅದು ಕಲ್ತಿರೋದಕ್ಕೂ ಏನೂ ಯೂಸ್ ಇಲ್ಲ. ಅಂದರೆ ನೀವು ಕಲ್ತಿರೋದಕ್ಕೆ ಅದು ಏನು ಅಂದರೆ ಅದರಿಂದ ನಿಮಗೇನು ಉಪಯೋಗನೇ ವಾಪಸ್ ಏನೂ ಬರ್ತಲ್ಲ ಅಂದರೆ ಅದು ಕಲ್ತಿರೋದು ವೇಸ್ಟ್ ಅಂತಾರೆ ನನ್ನ ಪ್ರಕಾರ. ಹಾಗಾಗಿ ಏನಾದರೂ ಗೊತ್ತಿದ್ದರೆ ನಿಮಗೆ ಏನಾದರೂ ಸರಿ ಒಳ್ಳೇದು ರೀತೀಲಿ ಗೊತ್ತಿದ್ದರೆ ಅದನ್ನು ಮಾ ಅದರಿಂದ ಏನಾದರೂ ಉಪಯೋಗ ಬರೋ ಥರ ನೀವು ಮಾಡ್ಕೋಬೇಕು, ನೀವೇ ಮಾಡ್ಕೋಬೇಕು, ಯಾರೂ ಚಾನ್ಸ್ ಕೊಡೋಲ್ಲ. ಸೊ ನೀವೇ ಅದರಿಂದ ಏನು ಸಾಧ್ಯ, ಏನು ಮಾಡ್ಬೋದು ನಾನು ಅಂತ ಯೋಚನೆ ಮಾಡಿ ನೀವೇ ಅದನ್ನು ಮಾಡಿ ಅದರಿಂದ ಉಪಯೋಗ ತಗೋಬೇಕು. ಸೊ ಹಾಗಾಗಿ ನಾನು ಅಷ್ಟೇ ಇದೊಂದೇ ರೀಸನ್ಗೆ ಯಾಕೆ ಸುಮ್ಮನೆ ಕೂತ್ಕೋಬೇಕು, ಮನೇಲಿ ಟೈಮ್ ವೇಸ್ಟ್ ಮಾಡಬೇಕು ಅಂತ ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದು. I hope ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ ಅನ್ಕೊತೀನಿ. ಖಂಡಿತವಾಗ್ಲೂ ದುಡಿಮೆಗೋಸ್ಕರನೇ ಕೆಲಸ ಮಾಡ್ತಿರೋದು, ಪ್ಯಾಷನ್ಗೋಸ್ಕರ ಅಲ್ಲ. ಆ್ಯಂಡ್ ಒಬ್ಬರೇ ದುಡಿದು ಫ್ಯಾಮಿಲಿ ಸಾಗಿಸ್ಬೋದು, ಇಬ್ಬರು ದುಡಿಲೇಬೇಕು ಅಂತಲೂ ಏನಿಲ್ಲ. ನಾನು ದುಡಿಯೋದು ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ನನಗೆ ಒಂದು ನನಗೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ದುಡಿತಾ ಇದ್ದೀನಿ. ಹಂಗಾಗಿ ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಅಂತ ಡಿಸೈಡ್ ಮಾಡಿದ್ದೀನಿ, ಅಥವಾ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗಂದ್ಬಿಟ್ಟು ಒಬ್ಬರು ದುಡಿದ್ರೆ ಜೀವನ ಸಾಗಿಸೋರು ಸಾಗಿಸ್ಬೋದು, ಚೆನ್ನಾಗಿ ಜೀವನ ಸಾಗಿಸ್ಬೋದು, ಏನೂ ಚೇಂಜಸ್ ಇರಲ್ಲ. ಸೊ ಈ ಫ್ಯಾಮಿಲಿ ಇದಷ್ಟೇ. I hope ನಿಮಗೆ ಡೌಟ್ಸ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಇನ್ನೇನಾದ್ರು ಬೇರೆ ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ವೀಡಿಯೋದಲ್ಲೇ ನಾನು ಕ್ಲಿಯರ್ ಮಾಡ್ತೀನಿ. ಯಾಕಂದರೆ ಮೆಸೇಜಲ್ಲಿ ಅಷ್ಟು ಕ್ಲಿಯರಾಗಿ ಅಷ್ಟು ಡೀಟೇಲಾಗಿ ನಿಮಗೆ ಹೇಳೋದು ನನಗೂ ಕಷ್ಟ ಆಗುತ್ತೆ. ಸೊ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ. ಸೊ ಮತ್ತೆ ಹೊಸ ಜೊತೆ ಬರ್ತೀನಿ. ಆ್ಯಂಡ್ ಯಾರೆಲ್ಲ ಈ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿರೋ like, comment, share and subscribe. And thank you all.